ಎಲ್ರಿಗೂ ನಮಸ್ಕಾರ. ಹೊರಗಡೆ ತುಂಬ ಬಿಸಿಲಿರೋದ್ರಿಂದ ತಂಪಾಗಿರೋ ಏನಾದರೂ ಸಾಂಬಾರು ತಿನ್ಬೇಕನ್ಸುತ್ತೆ. ಬಿಸಿ ಸಾಂಬಾರಿಗಿಂತ ಏನಾದರೂ ತಂಪಾಗಿರೋಂತಹ ಸಾಂಬಾರು ತುಂಬಾ ಹಿತ ಅನಿಸುತ್ತೆ. ಅದಕ್ಕೋಸ್ಕರ ನಾನಿವತ್ತು ರಾಗಿ ಮುದ್ದೆ ಮತ್ತು ಮೂಲಂಗಿ ಮೊಸರು ಸಾಂಬಾರನ್ನ ಹೇಗೆ ಮಾಡೋದಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದೆರಡು ಒಂದು ಒಳ್ಳೆ ಕಾಂಬಿನೇಷನ್ನು. ರಾಗಿ ಮುದ್ದೆನೂ ತಂಪು, ಮೂಲಂಗಿ ಮೊಸರು ಸಾಂಬಾರು ತಂಪು. ಈ ಬೇಸಿಗೆ ಸಮಯದಲ್ಲಿ ಒಂದೊಳ್ಳೆ ಊಟ ಅಂತಲೇ ಹೇಳ್ಬೋದು. ಈ ಮೂಲಂಗಿ ಮೊಸರು ಸಾರು ಮಾಡ್ಕೊಳ್ಳೋದಕ್ಕೆ ಒಂದು ಬಟ್ಲು ಗಟ್ಟಿ ಮೊಸರು, ಸಿಹಿ ಮೊಸರನ್ನ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು, ಇದರಲ್ಲಿ ಕೆನೆ ಇರುತ್ತಲ್ವ, ಮೊಸರಿಗೆ ನೀರು ಮಿಕ್ಸ್ ಮಾಡಿದ್ರೆ ಒಂಥರ ಕೆನೆ ಕೆನೆ ಥರ ಇರುತ್ತೆ. ಅದನ್ನೆಲ್ಲ ಬೀಟರ್ ಸಹಾಯದಿಂದ ಒಡ್ಕೊಂಡು ಈ ಥರ ಗಟ್ಟಿ ಮಜ್ಜಿಗೆ ಥರ ಮಾಡ್ಕೊಂಡಿದ್ದೀನಿ. ಇದು ಮೊಸರು ಹುಳಿಯಾಗಿಲ್ಲ. ಅದಕ್ಕೆ ಎರಡು ಮೂಲಂಗಿನ ತುರಿದು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಹಸಿ ಸಾಂಬಾರು, ಇದಕ್ಕೆ ಖಾರ ರುಬ್ಬೋ ಅವಶ್ಯಕತೆ ಇಲ್ಲ, ಕುದಿಸೋ ಅವಶ್ಯಕತೆ ಇಲ್ಲ. ಹಸಿ ಸಾಂಬಾರಾಗಿರೋದ್ರಿಂದ ತುಂಬಾ ತಂಪಾಗಿರುತ್ತೆ. ಮೂಲಂಗಿಗೆ ಮೊಸರನ್ನ ಹಾಕೊಂಡ್ಮೇಲೆ ಇದಕ್ಕೊಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಎಣ್ಣೆ ಬಿಸಿ ಮಾಡಿಕೊಂಡು ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಎರಡು ಈರುಳ್ಳಿ, ಒಂದು ಎರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಆಗೋ ಥರ ಒಗ್ಗರಣೆನ ಮಾಡ್ಕೊಳ್ತಿದ್ದೀನಿ. ಈ ಒಗ್ಗರಣೆನ ಸಂಪೂರ್ಣವಾಗಿ ತಣ್ಣಗಾಗಬೇಕು. ತಣ್ಣಗಾದಮೇಲೆ ನೀವು ಮೊಸರು ಮೂಲಂಗಿಗೆ ಸೇರಿಸ್ಕೊಳ್ಳಿ. ಇದು ಬಿಸಿ ಇದ್ದಾಗಲೇ ಹಾಕ್ಕೊಂಡ್ರೆ ಮೊಸರು ಮಜ್ಜಿಗೆ ಒಂಥರ ಒಡೆದಂಗೆ ಆಗುತ್ತೆ. ಒಗ್ಗರಣೆ ತಣ್ಣಗಾದಮೇಲೆ ಮೊಸರಿಗೆ ಸೇರಿಸ್ಕೊಳ್ಳಿ. ಸ್ವಲ್ಪ ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮೂಲಂಗಿ ಮೊಸರು ಸಾಂಬಾರು ರೆಡಿ ಆಯಿತು. ನಿಮಗೆ ಇಷ್ಟ ಇದ್ದರೆ ಬೆಳ್ಳುಳ್ಳಿ ಒಗ್ಗರಣೆನೂ ಹಾಕ್ಕೋಬೋದು, ಸ್ವಲ್ಪ ಅರಿಶಿನನೂ ಹಾಕ್ಕೋಬೋದು. ಕನ್ಸಿಸ್ಟೆನ್ಸಿನ ನೋಡಿಕೊಂಡು ಸ್ವಲ್ಪ ನೀರನ್ನ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ರುಚಿಯಾಗಿರುತ್ತೆ, ಮಾಡೋಕ್ಕೂ ಸಹ ತುಂಬಾ ಸುಲಭ ಇದು. ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ಈಸಿಯಾಗಿ ಮೂಲಂಗಿ ಮೊಸರು ಸಾಂಬಾರು ರೆಡಿ ಆಯಿತು ಅಲ್ವಾ. ನಾವು ಖಾರ ರುಬ್ಬ ಹಾಕಿಲ್ಲ, ಮಿಕ್ಸಿ ಮಾಡಿಲ್ಲ, ಹಾಗೆ ಏನು ಬೇಯಿಸ್ಕೊಂಡಿಲ್ಲ, ಕುದಿಸಿಲ್ಲ, ಆದ್ರೂ ತುಂಬಾ ರುಚಿಯಾಗಿರುತ್ತೆ, ತುಂಬ ಸಿಂಪಲ್ಲಾಗಿರುತ್ತೆ. ಈ ಸಾಂಬಾರನ್ನ ಮಾಡ್ಕೊಂಡ್ಮೇಲೆ ಒಂದು ಮುದ್ದೆ ಮಾಡ್ಕೊಳ್ಳೋಣ. ಬಿಸಿ ಮುದ್ದೆಗೆ ಮೂಲಂಗಿ ಮೊಸರು ಸಾರು ತುಂಬಾ ಚೆನ್ನಾಗಿರುತ್ತೆ. ಈ ಮುದ್ದೆ ಮಾಡ್ಕೊಳ್ಳೋಕ್ಕೆ ಈ ಗ್ಲಾಸಲ್ಲಿ ಎರಡು ಗ್ಲಾಸ್ ನೀರನ್ನು ಹಾಕ್ಕೊಳ್ತಿದ್ದೀನಿ. ನಾನು ಇನ್ನೂ ಸ್ಟವ್ನ ಆನ್ ಮಾಡ್ಕೊಂಡಿಲ್ಲ. ಎರಡು ಗ್ಲಾಸ್ ನೀರು, ಸ್ವಲ್ಪ ಉಪ್ಪು, ಒಂದು ಸ್ಪೂನ್ ತುಪ್ಪ ಇಲ್ಲಾಂದರೆ ಎಣ್ಣೆ, ಒಂದು ಬಟ್ಲು ರಾಗಿ ಹಿಟ್ಟನ್ನು ತೊಗೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಗಂಟೆಲ್ಲ ಹೋಗಬೇಕು, ಗಂಟೆಲ್ಲ ಹೋಗಿ ತಿಳಿ ಆಗಬೇಕು. ಆವಾಗ ನೀವು ಸ್ಟವ್ನ ಆನ್ ಮಾಡ್ಕೊಳ್ಳಿ. ನೋಡಿ ನಿಧಾನವಾಗಿ ಈ ಥರ ತಿರುಗಿಸ್ತಾ ತಿರುಗಿಸ್ತಾ ಬಂದರೆ ರಾಗಿ ಹಿಟ್ಟು ನೀರು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಆಗಿ ಗಂಟೆಲ್ಲ ಹೋದ್ಮೇಲೆ ನೀವು ಸ್ಟವ್ನ ಆನ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಕುದಿಬೇಕು. ಹಂಬಳಿ ಇರುತ್ತಲ್ಲ, ಆ ಕನ್ಸಿಸ್ಟೆನ್ಸಿ ಬರೋ ತನಕ ನೀವು ಕೈ ಬಿಡದಲ್ಲೇ ತಿರುಗಿಸ್ತಾ ಇರಬೇಕು. ಒಂದು ಎರಡು ಮೂರು ನಿಮಿಷಕ್ಕೇ ಇದು ಅಂಬಲಿ ಥರ ಆಗುತ್ತೆ. ನೋಡಿ ಈ ಥರ ಗಟ್ಟಿಯಾಗತ್ತೆ. ಇನ್ನೂ ಸ್ವಲ್ಪ ಗಟ್ಟಿಯಾಗಾದರೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ತೆಳುವಾಗಾದರೆ ಮುದ್ದೆ ಗಂಟಾಗುತ್ತೆ. ಮೀಡಿಯಮ್ ಹದದಲ್ಲಿ ಇರಬೇಕು ಮುದ್ದೆಗೆ. ನೋಡಿ ಈ ಹದದಲ್ಲಿ ಬಂದಮೇಲೆ ಒಂದು ಎರಡು ನಿಮಿಷ ಹಿಟ್ಟನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಚೆನ್ನಾಗಿ ಕುದಿಸಿದ್ರೆ ಮುದ್ದೆ ತುಂಬ ಚೆನ್ನಾಗಿ ಬರುತ್ತೆ.
ಒಂದು ಎರಡು ನಿಮಿಷ ನೋಡಿ ಈ ಥರ ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ಎರಡು ಗ್ಲಾಸ್ ನೀರು ಒಂದು ಬಟ್ಲು ರಾಗಿ ಹಿಟ್ಟನ್ನು ಹಾಕಿ ಕುದಿಸ್ಕೊಂಡಿದ್ದೀವಿ. ಅದಕ್ಕೆ ಒಂದೂವರೆ ಬಟ್ಲು ನೋಡಿ ಈ ಬಟ್ಲಲ್ಲಿ ಒಂದೂವರೆ ಬಟ್ಲು ರಾಗಿ ಹಿಟ್ಟನ್ನು ಹಾಕ್ಕೊಂಡು ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಆಲ್ರೆಡಿ ಇದು ಅಂಬ್ಲಿ ಥರ ಇದೆಯಲ್ಲ, ಅದು ಚೆನ್ನಾಗಿ ಕುದ್ದಿದೆ. ಈ ಹಿಟ್ಟು ಮಾತ್ರ ಬೇಯಬೇಕು. ಅಲ್ಲಿವರೆಗೂ ಒಂದು ಎರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ ಮುದ್ದೆ ಕೋಲು ಈ ಥರ ಮು ಚಿಕ್ಕ ಮುದ್ದೆ ಕೋಲಿದೆ ನನ್ನ ಹತ್ರ. ಹಾಗೆ ಈ ಥರ ದೋಸೆ ಮೊಚ್ಚಕಾಯಿ ಇದೆ. ಈ ಎರಡರಲ್ಲೂ ನೀವು ಯಾವುದ್ರಲ್ಲಿ ಬೇಕಾದ್ರೂ ತಿರುಗಿಸ್ಕೋಬೋದು. ಚೆನ್ನಾಗಿ ಹಿಟ್ಟು ಒಂದು ಎರಡು ಮೂರು ನಿಮಿಷ ಬೆಂದಮೇಲೆ ಈ ಥರ ದೋಸೆ ಮೊಚ್ಚಕಾಯಿ ಇಲ್ಲಾಂದರೆ ಈ ಥರ ಮುದ್ದೆ ಕೋಲಿದ್ರೆ ಈ ಥರ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಈ ರೀತಿ ತಿರುಗಿಸ್ಕೋಬೇಕಾದ್ರೆ ಸ್ಟವ್ ಉರಿನ ಸಿಮ್ಮಲ್ಲೇ ಇಟ್ಕೊಳ್ಳಿ. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಮುದ್ದೆ ಸೀದೋದಂಗೆ ಆಗುತ್ತೆ. ಸಣ್ಣ ಉರಿಯಲ್ಲಿ ಸ್ಟವ್ ಇಟ್ಕೊಂಡು ನಿಧಾನಕ್ಕೆ ಈ ಥರ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡು ಆದಮೇಲೆ ಒಂದು ಎರಡು ನಿಮಿಷ ಏನಾದರೂ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಮುದ್ದೆ ಹದವಾಗಿ ಬರುತ್ತೆ. ನೀವು ಅಂಬ್ಲಿ ಮಾಡಿರ್ತೀರಲ್ವ, ಅದು ಕರೆಕ್ಟಾಗಿರಬೇಕು. ಹಿಟ್ಟು ಹಾಕಿರ್ತೀರಲ್ವ, ಅದರ ಅಳತೆನೂ ಕರೆಕ್ಟಾಗಿದ್ದರೆ ಮುದ್ದೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಒಂದು ಎರಡು ನಿಮಿಷ ಬೇಯಿಸ್ಕೊಂಡಾದಮೇಲೆ ಮುದ್ದೆ ಕೋ ಕಟ್ಟುವಂತಹ ಈ ಥರ ಪಾತ್ರೆ ಇದೆ ನಮ್ಮ ಮನೇಲಿ. ಅದರಲ್ಲಿ ನಾನು ಮರದ ಹಲಗೆ ಇದು, ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕೈನ ಒದ್ದೆ ಮಾಡ್ಕೊಳ್ಳಿ, ಅಥವಾ ಈ ಹಲಗೆಗೂ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಮುದ್ದೆ ಬಿಸಿ ಇರೋದ್ರಿಂದ ಕೈನ ನೀರಲ್ಲಿ ಎದ್ದಿ ಎದ್ದಿ ಈ ಥರ ಕಟ್ಕೊಳ್ಳಿ. ತುಂಬಾ ಚೆನ್ನಾಗಿ ಬರುತ್ತೆ ಮುದ್ದೆ. ಚೆನ್ನಾಗಿ ಹದವಾಗಿ ಬೇಯಬೇಕು. ಹಿಟ್ಟು ಮತ್ತು ನೀರಿನ ಅಂಶ ಪ್ರಮಾಣ ಎಲ್ಲ ಕರೆಕ್ಟಾಗಿ ಮೆ ಹಾಕ್ಕೊಂಡ್ರೆ ನೀವು ಮುದ್ದೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರಾಗಿ ಮುದ್ದೆ ಬಂತು, ಒಂದು ಗಂಟಿಲ್ಲ, ಹಾಗೆ ಎಲ್ಲೂ ಮುದ್ದೆ ಕ್ರ್ಯಾಕ್ ಬಂದಿಲ್ಲ. ಒಂದು ಗಂಟಿರಬಾರ್ದು, ಕ್ರ್ಯಾಕ್ ಬರಬಾರ್ದು, ಆವಾಗ ಮುದ್ದೆ ಹದವಾಗಿ ಬಂದಿದೆ ಅಂತ. ಇನ್ನೊಂದು ಮುದ್ದೆನ ಕಟ್ಟಿ ತೋರಿಸ್ತಾ ಇದ್ದೀನಿ ನೋಡಿ. ಹೊಸದಾಗಿ ಮುದ್ದೆ ಕಲಿ ಎಲ್ರಿಗೂ ಸಾಮಾನ್ಯ ಮುದ್ದೆ ಮಾಡೋದು ಗೊತ್ತಿರುತ್ತೆ, ಹೊಸದಾಗಿ ಕಲಿತಿರೋರು ಸ್ವಲ್ಪ ನೋಡ್ಕೋಬೇಕು ಅಷ್ಟೇ. ಸ್ವಲ್ಪ ಬಿಸಿ ಇರೋದ್ರಿಂದ ಹಾಗೆ ಮುಟ್ಟೋಕ್ಕಾಗಲ್ಲ. ನೀರನ್ನ ಕೈಯಲ್ಲಿ ಎತ್ಕೊಂಡು ಈ ಥರ ತಿರುಗಿಸ್ತಾ ಇದ್ದರೆ ಅಷ್ಟು ಬಿಸಿ ತಾಕೋದಿಲ್ಲ. ಈ ಥರ ಹಲಗೆ ಇರಲಿಲ್ಲ ಅಂದರೆ ಒಂದು ಪ್ಲೇಟ್ ತೊಗೊಳ್ಳಿ. ಪ್ಲೇಟ್ ಮೇಲೆ ಸ್ವಲ್ಪ ನೀರು ಚುಮ್ಕಿಸ್ಕೊಂಡು ಈ ಥರ ಕಟ್ತಾಯಿದ್ರೆ ಬಿಸಿ ಬಿಸಿಯಾಗಿರುವಂತಹ ರಾಗಿ ಮುದ್ದೆ ರೆಡಿ ಆಯಿತು. ನಾನಿವತ್ತು ಮೂಲಂಗಿ ಮೊಸರು ಸಾರು ಜೊತೆ ರಾಗಿ ಮುದ್ದೆನ ಮಾಡ್ಕೊಂಡಿದ್ದೀನಿ. ನೋಡಿ ಅಷ್ಟು ಹಿಟ್ಟಿಗೆ ಮೂರು ರಾಗಿ ಮುದ್ದೆ ಆಯಿತು. ಇದರ ಇದರಲ್ಲಿ ಒಂದು ಮೂರು ಜನ ಊಟ ಮಾಡ್ಬೋದು, ಇಲ್ಲಾಂದರೆ ಒಂದು ನಾಲ್ಕು ಜನಕ್ಕೂ ಆಗುತ್ತೆ. ಮೂಲಂಗಿ ಮೊಸರು ಸಾರನ್ನು ತಂಪಾಗಿದೆ, ಇದು ಬಿಸಿ ಇಲ್ದಿರೋದ್ರಿಂದ ತುಂಬಾ ತಂಪಾಗಿರುತ್ತೆ ಈ ಸಾಂಬಾರು. ಮೂಲಂಗಿನೂ ತಂಪು, ಮೊಸರು ತಂಪು, ಹಾಗಾಗಿ ಈ ಬೇಸಿಗೆಗೆ ತುಂಬ ಒಳ್ಳೆಯದು.
ಮೂಲಂಗಿ ಮೊಸರು ಸಾಂಬಾರು ರೆಡಿಯಾಗಿದೆ. ರ ಬಿಸಿಯಾಗಿರುವಂತಹ ರಾಗಿ ಮುದ್ದೆನೂ ರೆಡಿಯಾಗಿದೆ. ಇದನ್ನು ಮುದ್ದೆ ಬಿಸಿ ಇದ್ದಾಗಲೇ ಊಟ ಮಾಡಿ, ತುಂಬಾ ರುಚಿಯಾಗಿರುತ್ತೆ. ಈ ಮೊಸರು ಸಾಂಬಾರನ್ನ ಈ ವಿಧಾನದಲ್ಲಿ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ತುಂಬಾ ರುಚಿಯಾಗಿರುತ್ತೆ. ಮುದ್ದೆದು ಒಂದು ಸೀಕ್ರೆಟ್ ಏನಂದರೆ, ಅಂಬಲಿ ಮಾಡ್ಕೊಂಡಿರ್ತೀರಲ್ವ, ಫಸ್ಟು ನೀರು ಮತ್ತು ರಾಗಿ ಹಿಟ್ಟು ಹಾಕಿ ಅದು ತೆಳುವಾದರೆ ಮುದ್ದೆ ಗಂಟಾಗುತ್ತೆ. ಹಿಟ್ಟು ಗಟ್ಟಿ ಆದ್ರೂ ಮುದ್ದೆ ಗಟ್ಟಿ ಆಗುತ್ತೆ. ಹದವಾಗಿ ಮಾಡಿಕೊಂಡ್ರೆ ಮುದ್ದೆ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ತಂಪಾಗಿರುವಂತಹ ಮೂಲಂಗಿ ಮೊಸರು ಸಾರು ಜೊತೆ ಮುದ್ದೆನ ಊಟ ಮಾಡಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ.